ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದೇವಿ ಸವಿರುಚಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ please to subscribe and support. ಇವತ್ತಿನ ರೆಸಿಪಿ ಏನಂದರೆ ಬಿಸಿ ಬಿಸಿಯಾದ ಮಲ್ಲಿಗೆ ಇಡ್ಲಿ ಮತ್ತು ಮಟನ್ ಸಾಂಬಾರ್. ಹೇಗೆ ಮಾಡೋದು, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಬನ್ನಿ ನೋಡೋಣ ಫ್ರೆಂಡ್ಸ್. ಮೊದಲನೇದಾಗಿ ನಾನಿಲ್ಲಿ ಒಂದು ಪಾತ್ರೆಗೆ 4 ಪಾವಷ್ಟು ಮಲ್ಲಿಗೆ ಅಕ್ಕಿ ಹಾಕೋತಿದ್ದೀನಿ. ನಾನಿಲ್ಲಿ ಮಲ್ಲಿಗೆ ಇಡ್ಲಿ ಮಾಡ್ತಿರೋದ್ರಿಂದ ಮಲ್ಲಿಗೆ ಅಕ್ಕಿ ಬಳಸ್ತಿದ್ದೀನಿ. ನಂತರ ಇನ್ನೊಂದು ಪಾತ್ರೆಗೆ 1 ಪಾವಷ್ಟು ಉದ್ದಿನಕಾಳು ಹಾಕೋತಿದ್ದೀನಿ. ನಂತರ 1 ಹಿಡಿಯಷ್ಟು ಸಬ್ಬಕ್ಕಿ ಹಾಕೋತಿದ್ದೀನಿ. ನಂತರ 1 ಹಿಡಿಯಷ್ಟು ಅವಲಕ್ಕಿ ಹಾಕೋತಿದ್ದೀನಿ. ಒಂದು ಹಿಡಿ ಅವಲಕ್ಕಿ ಹಾಕ್ಬಿಟ್ಟು ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ನಾನು ತೋರಿಸ್ತಿದ್ದೀನಲ್ಲ, ಇಷ್ಟು ಹಾಕ್ಕೊಳ್ಳಿ ಸಾಕು. ಇವಾಗ ಅಕ್ಕಿನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ನಾನು ಮೊದಲೇ ಒಂದು 2ರಿಂದ 3 ಸತಿ ನೆನ್ಸೋಕ್ಕಿಂತ ಮುಂಚೆನೇ ವಾಶ್ ಮಾಡ್ಕೋತಾ ಇದ್ದೀನಿ. ನೀವು ಅಷ್ಟೇ ಫ್ರೆಂಡ್ಸ್, 2ರಿಂದ 3 ಸತಿ ವಾಶ್ ಮಾಡ್ಕೊಳ್ಳಿ. ನಂತರ ಇನ್ನೊಂದು ಪಾತ್ರೆಯಲ್ಲಿ ಉದ್ದಿನಕಾಳು, ಸಬ್ಬಕ್ಕಿ, ಅವಲಕ್ಕಿ ಹಾಕಿದ್ದೀನಲ್ಲ, ಅದನ್ನು ಚೆನ್ನಾಗಿ 2ರಿಂದ 3 ಸತಿ ವಾಶ್ ಮಾಡ್ಕೋತಿದ್ದೀನಿ. ಈಗ ಅಕ್ಕಿ ಚೆನ್ನಾಗಿ ವಾಶ್ ಆಗಿದೆ. ಬೇಕಾಗುವಷ್ಟು ಕುಡಿಯೋ ನೀರು ಹಾಕೋತಿದ್ದೀನಿ. ನಂತರ ಇಲ್ಲೂ ಉದ್ದಿನಕಾಳೆಲ್ಲ ವಾಶ್ ಆಗಿದೆ. ಇದಕ್ಕೂ ಬೇಕಾಗುವಷ್ಟು ಕುಡಿಯೋ ನೀರನ್ನ ನಾನು ಹಾಕೋತಿದ್ದೀನಿ. ಇವಾಗ ಇದೆರಡನ್ನೂ 5 ಅವರ್ ನೆನೆಸ್ತಿದ್ದೀನಿ. ಪ್ಲೇಟ್ನ ಕ್ಲೋಸ್ ಮಾಡ್ತಿದ್ದೀನಿ. ಇವಾಗ 5 ಅವರ್ ಆಗಿದೆ. ಅಕ್ಕಿ ಚೆನ್ನಾಗಿ ನೆಂದಿದೆಯಾ ನೋಡೋಣ ಬನ್ನಿ. ಎಸ್, ಅಕ್ಕಿ ಮತ್ತು ಉದ್ದಿನ ಬೇಳೆ ಎರಡೂ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಸಂಪಣ ರುಬ್ಕೋತಾ ಇದ್ದೀನಿ. ಇವಾಗೇನು ವಾಶ್ ಮಾಡಲ್ಲ, ಫಸ್ಟೇ ನಾನು ವಾಶ್ ಮಾಡಿರೋದ್ರಿಂದ ನಾನು ಇವಾಗೇನು ವಾಶ್ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್. ಚೆನ್ನಾಗಿ ನೈಸಿಗೆ ರುಬ್ಕೊಂಡಾಗಿದೆ. ಈಗ ನೋಡಿ, ಈ ಕನ್ಸಿಸ್ಟೆನ್ಸಲ್ಲಿ ನೀವು ಹಿಟ್ಟನ್ನು ರುಬ್ಕೋಬೇಕಾಗುತ್ತೆ. ಈ ಒಂದು ಹದ ಬರಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ ಸಂಪಣಕ್ಕೆ. ಹಾಕ್ಬಿಟ್ಟು ಚೆನ್ನಾಗಿ ಸೌಟಲ್ಲಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಕೈಯಲ್ಲಿ ಮಿಕ್ಸ್ ಮಾಡ್ಕೊಬೇಡಿ, ಒಬ್ಬೊಬ್ರು ಕೈ ಹುಳಿ ಬಂದುಬಿಡುತ್ತೆ. ಸೊ ಸೌಟಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಸಿಟ್ಟು ತುಂಬ ಹುಳಿ ಆಗಿಬಿಡುತ್ತೆ. ನಾನು ಸಂಪಣಕ್ಕೆ ನೈಟ್ ಆಡಿಸ್ಕೊಂಡು ಕ್ಲೋಸ್ ಮಾಡಿದ್ದೀನಿ. ಇವಾಗ ನಾನು ಲಿಡ್ ತೆಗಿತಾ ಇದ್ದೀನಿ. ಈಗ ನೋಡಿ, ನೈಟ್ ಇಟ್ಟಿರೋ ಸಂಪಣ ಈ ಥರ ಉಕ್ಕಿ ಬಂದಿದೆ. ಈಗ ನಾನಿಲ್ಲಿ ಇಡ್ಲಿ ಪಾತ್ರೆನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಇಡ್ಲಿ ಪ್ಲೇಟ್ಸಿಗೆಲ್ಲ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡು ಎಲ್ಲದಕ್ಕೂ ಸ್ಪ್ರೆಡ್ ಮಾಡಿಕೊಂಡು ಸಂಪಣನ ಬಂದು ಪ್ಲೇಟ್ಸಿಗೆ ಹಾಕ್ತಿದ್ದೀನಿ. ಎಲ್ಲದಕ್ಕೂ ಹಾಕ್ತಿದ್ದೀನಿ. ತುಂಬ ತುಂಬ ಹಾಕಬೇಡಿ, ತುಂಬ ಉಕ್ಕಿ ಸುರಿಯೋಷ್ಟು ಹಾಕಬೇಡಿ, ಇಷ್ಟಿಷ್ಟು ಹಾಕಿದ್ರೆ ಸಾಕು. ಒಂದು ಮುಕ್ಕಾಲು ಮುಕ್ಕಾಲಷ್ಟು ಹಾಕ್ಕೊಳ್ಳಿ. ಇವಾಗೆಲ್ಲ ಪ್ಲೇಟ್ಸ್ಗೂ ಹಾಕ್ಕೊಂಡು ಇಡ್ಲಿ ಪಾತ್ರೆಗೆ ಇಡ್ತಾಯಿದ್ದೀನಿ. ಇವಾಗ ಇದನ್ನು ಒಂದು 10ರಿಂದ 15 ನಿಮಿಷ ಹಬೆಯಲ್ಲಿ ಬೇಯಿಸ್ಕೊಳ್ಳೋಣ. ಈಗ ಹೇಗಾಗಿದೆ ನೋಡೋಣ ಬನ್ನಿ ಫ್ರೆಂಡ್ಸ್. ಇಡ್ಲಿ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಒಂದೊಂದಾಗಿ ಪ್ಲೇಟ್ಸ್ನ ತಗೊಳ್ಳೋಣ. ಕೆಳಗಡೆ ಪ್ಲೇಟ್ಸ್ ತೆಗಿಯೋಕ್ಕೆ ಬಟ್ಟೆ ಯೂಸ್ ಮಾಡಿ, ಇಲ್ಲ ಕೈ ಸುಡುತ್ತೆ. ಈಗ ಒಂದೊಂದೇ ಪ್ಲೇಟ್ನ ಕೆಳಗೆ ತಗೋತಿದ್ದೀನಿ.
ಈಗ ಇದಕ್ಕೆ ನೀರು ಚಿಮ್ಕಿಸ್ಕೊತಿದ್ದೀನಿ. ನೀರು ಚಿಮ್ಕಿಸಿ ಒಂದು ನಿಮಿಷ ಬಿಟ್ಟು ಇವಾಗ ಇಡ್ಲಿನ ನಿಧಾನಕ್ಕೆ ತೆಗಿತಾ ಇದ್ದೀನಿ. ನೀವೊಂದು ಸ್ಪೂನ್ ಸಹಾಯದಿಂದ ಈ ಥರ ಇಡ್ಲಿ ತೆಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾವು ಪ್ಲೇಟಿಗೆ ತುಂಬ ತುಂಬ ಸಂಪಣ ಹಾಕ್ತಾಯಿದ್ರು ಇಡ್ಲಿ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಇಡ್ಲಿ ಉಬ್ಬುತ್ತೆ. ಇವಾಗ ತೆಗ್ದಿರೋಂಥ ಇಡ್ಲಿನ ಒಂದು ಹಾಟ್ ಬಾಕ್ಸ್ಗೆ ಹಾಕೋತಿದ್ದೀನಿ. ಇವಾಗ ನಾನು ಮಟನ್ ಸಾರು ಮಾಡೋದಕ್ಕೆ ಮಟನ್ ವಾಶ್ ಮಾಡಿದ್ದೀನಿ. ಕುಕ್ಕರ್ಗೆ 6 ಟೇಬಲ್ ಸ್ಪೂನ್ ಎಣ್ಣೆ, ಅರ್ಧ ಈರುಳ್ಳಿನ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ಫ್ರೈ ಆದಾಗ ಮಟನ್ ಹಾಕೋತಿದ್ದೀನಿ. ಇವಾಗ ಒಂದು 30 ಸೆಕೆಂಡ್ಸ್ ಬಾಡಿಸ್ಕೊತಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಇವಾಗ ಚೆನ್ನಾಗಿ ಬಾಡಿಸ್ಕೊತಿದ್ದೀನಿ. ಇವಾಗ ನಾನು ಇದಕ್ಕೆ ನೀರು ಗೀರು ಏನೂ ಹಾಕಿಲ್ಲ, ಅದರಲ್ಲೇ ನೀರು ಬಿಟ್ಕೊಂಡಿದ್ದೆ. ಒಂದು 5 ನಿಮಿಷ ಪ್ಲೇಟ್ ಕ್ಲೋಸ್ ಮಾಡ್ತಿದ್ದೀನಿ. ಇವಾಗ ನಾನಿಲ್ಲಿ ಮಸಾಲೆಗೆ 3 ಟೊಮ್ಯಾಟೊ ತೊಗೊಂಡಿದ್ದೀನಿ, ಅರ್ಧ ಹೋಳು ತೆಂಗಿನಕಾಯಿ, 2 ಈರುಳ್ಳಿ, ಒಂದು ಫುಲ್ಲು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಅರ್ಧ ಕಂತೆ ಕೊತ್ತಂಬರಿ ಸೊಪ್ಪು, 1 ಸ್ಪೂನ್ ಗಸಗಸೆ, 4 ಪೀಸ್ ಲವಂಗ, 2 ಪೀಸ್ ಚಕ್ಕೆ, ಇಷ್ಟನ್ನು ನಾನು ರುಬ್ಬಕ್ಕೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ರೆಡಿ ಮಾಡಿಟ್ಟಿರುವಂಥ ಮಸಾಲೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತಿದ್ದೀನಿ. ಈಗ ಮಟನ್ ಎಣ್ಣೆಲಿ ಫ್ರೈ ಆಗಿದೆ. ಈಗ ಇದನ್ನು ಒಂದೆರಡು ಸತಿ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡು ನಾವು ರುಬ್ಬಿಟ್ಟಿರುವಂಥ ಮಸಾಲೆನ ಈ ಮಟನ್ಗೆ ಹಾಕೋತಾ ಇದ್ದೀನಿ. ಈಗ ಮಸಾಲೆ ಹಾಕ್ಬಿಟ್ಟು ಆ ಜಾರಿಗೆನ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಹಾಕೋತಾ ಇದ್ದೀನಿ. ಎಷ್ಟು ಕನ್ಸಿಸ್ಟೆನ್ಸ್ ಬೇಕು ನೀವು ನೀರು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಒಂದು ಮಿಕ್ಸ್ ಮಾಡ್ಕೋತಿದ್ದೀನಿ. ಈಗ ಮಿಕ್ಸ್ ಮಾಡಿಬಿಟ್ಟು ಮಟನ್ ಸಾಂಬಾರು ಪುಡಿನ ಒಂದು 3 ಟೇಬಲ್ ಸ್ಪೂನ್ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಹಾಗೆ ಮೆಂತ್ಯ ಸೊಪ್ಪು ಹಾಕೋತಿದ್ದೀನಿ ಸ್ವಲ್ಪ. ನಂತರ ಮಿಕ್ಸ್ ಮಾಡಿಬಿಟ್ಟು ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ 3 ವಿಷಿಲ್ ಕೂಗಿಸ್ಕೊತಿದ್ದೀನಿ. ಇವಾಗ 3 ವಿಷಿಲ್ ಕೂಗಿದೆ. ಸ್ಟೀಮ್ ತೆಗೆದುಬಿಟ್ಟು ಕುಕ್ಕರ್ ಲಿಡ್ ತೆಗಿತಾ ಇದ್ದೀನಿ. ಮಟನ್ ತುಂಬ ಚೆನ್ನಾಗಿ ಬೆಂದಿದೆ. ಈಗ ಬಿಸಿ ಬಿಸಿಯಾದ ಇಡ್ಲಿ ಜೊತೆ mutton sambar ready to serve. Friends, ಈಗ ಮಲ್ಲಿಗೆ ಇಡ್ಲಿ ಜೊತೆಗೆ ಮಟನ್ ಸಾಂಬಾರ್ ರೆಡಿ ಆಗಿದೆ. ಮಲ್ಲಿಗೆ ಇಡ್ಲಿ ತುಂಬ ಸಾಫ್ಟಾಗಿ ಬಂದಿದೆ, ಮಟನ್ ಕೂಡ ಚೆನ್ನಾಗಿ ಬೆಂದಿದೆ, ಸಾಂಬಾರು ತುಂಬಾ ಅಂದರೆ ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ಬಿಸಿ ಬಿಸಿಯಾದ ಇಡ್ಲಿ ಜೊತೆ ಮಟನ್ ಸಾಂಬಾರ್ ಸವಿಯಲು ಸಿದ್ಧ. ಫ್ರೆಂಡ್ಸ್, ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. Thank you for watching. Tata, bye bye.